ಬೆಳಗಿನ ಬೆಳಕು, ಒಡಂಬಡಿಕೆಯ ಆಶೀರ್ವಾದಗಳು, ಭಾಗ ಎರಡು. ಯಾಜಕಕಾಂಡ ಅಧ್ಯಾಯ ಇಪ್ಪತ್ತಾರು. ಕಳೆದ ಎರಡು ದಿನಗಳಿಂದ ನಾವು ಯಾಜಕಕಾಂಡ ಇಪ್ಪತ್ತಾರನೇ ಅಧ್ಯಾಯದಿಂದ ಮೊದಲ ಭಾಗವನ್ನು ಅಧ್ಯಯನ ಮಾಡಿದೆವು. ಯೆಹೋವನ ಸಬ್ಬತ್ತುಗಳನ್ನು ಆಚರಿಸುವ ಮತ್ತು ಆತನ ಪವಿತ್ರ ಸ್ಥಳದ ಬಗ್ಗೆ ಭಯಭಕ್ತಿ ತೋರಿಸುವ ಆಜ್ಞೆಯನ್ನು ನಾವು ನೋಡಿದೆವು. ಒಂದು ವೇಳೆ ಇಸ್ರಾಯೇಲರು ಆತನ ಮಾರ್ಗಗಳಲ್ಲಿ ನಡೆದರೆ ಅವರಿಗೆ ಸಿಗುವ ಆಶೀರ್ವಾದಗಳನ್ನು ನಾವು ಗಮನಿಸಿದೆವು. ಆ ಆಶೀರ್ವಾದಗಳು ಆ ಕಾಲದ ಇಸ್ರಾಯೇಲರ ಪಾಲಿಗೆ ನಿಜವಾದ ವಾಗ್ದಾನಗಳಾಗಿದ್ದವು. ಆದರೆ ಅವು ಒಂದು ನೆರಳು ಅಥವಾ ಮುನ್ಸೂಚನೆಯೂ ಆಗಿದ್ದವು. ಅಂದರೆ ಮುಂಬರಲಿರುವ ಕ್ರಿಸ್ತನ ಶಾಂತಿಯುತ ಸಾಮ್ರಾಜ್ಯವನ್ನು ಮೊದಲೇ ಬಿಡಿಸಿದ ಚಿತ್ರದಂತಿದ್ದವು. ಮುಂಬರುವ ಆ ಯುಗದಲ್ಲಿ ಇಡೀ ಭೂಮಿಯು ನಿಜವಾದ ಸಬ್ಬತ್ತು ಎಂದರೆ ಏನೆಂಬುದನ್ನು ಸವಿಯಲಿದೆ. ಅದು ಕೇವಲ ಒಂದು ದಿನದ ವಿಶ್ರಾಂತಿಯಲ್ಲ, ಬದಲಾಗಿ ನೀತಿಯ ಆಳ್ವಿಕೆಯಡಿಯಲ್ಲಿ ಇಡೀ ಜಗತ್ತು ಸರಿಯಾದ ಕ್ರಮಕ್ಕೆ ಬರುವುದಾಗಿದೆ. ಭವಿಷ್ಯತ್ತಿನ ಆ ವಿಶ್ರಾಂತಿಯ ಬಗ್ಗೆ ಪ್ರವಾದಿಗಳು ಅತ್ಯಂತ ಮೃದುವಾದ ಪದಗಳಲ್ಲಿ ಮಾತನಾಡುತ್ತಾರೆ. ಯೆಶಾಯನು ಹೀಗೆ ಹೇಳುತ್ತಾನೆ, ನೀತಿಯ ಫಲವು ಶಾಂತಿಯಾಗಿರುವುದು. ನನ್ನ ಜನರು ಸಮಾಧಾನದ ನಿವಾಸಗಳಲ್ಲಿಯೂ ಸುರಕ್ಷಿತವಾದ ಮನೆಗಳಲ್ಲಿಯೂ ಶಾಂತವಾದ ವಿಶ್ರಾಂತಿ ಸ್ಥಳಗಳಲ್ಲಿಯೂ ವಾಸಿಸುವರು. ಯೆಶಾಯ ಮೂವತ್ತೆರಡು ಹದಿನೇಳರಿಂದ ಹದಿನೆಂಟು. ಕೀರ್ತನೆ ಎಪ್ಪತ್ತೆರಡರಲ್ಲಿ ಹೇಳಿದ ನೀತಿವಂತ ಅರಸನ ಆಳ್ವಿಕೆಯನ್ನು ವರ್ಣಿಸುತ್ತದೆ. ಅವನ ದಿನಗಳಲ್ಲಿ ನೀತಿವಂತರು ವೃದ್ಧಿಯಾಗುವರು ಮತ್ತು ಶಾಂತಿಯು ಸಮೃದ್ಧಿಯಿಂದಿರುವುದು ಎನ್ನುತ್ತದೆ. ಕೀರ್ತನೆ ಎಪ್ಪತ್ತೆರಡು ಏಳು. ಮತ್ತು ಇಬ್ರಿಯರಿಗೆ ಬರೆದ ಪತ್ರವು ನಮಗೆ ಇನ್ನೂ ಒಂದು ಭವಿಷ್ಯತ್ತಿನ ವಿಶ್ರಾಂತಿ ಬಾಕಿ ಇದೆ ಎಂದು ಹೇಳುತ್ತದೆ. ದೇವರ ಜನರಿಗಾಗಿ ಸಬ್ಬತ್ತಿನ ವಿಶ್ರಾಂತಿಯು ಇನ್ನೂ ಉಳಿದಿದೆ. ಇಬ್ರಿಯ ನಾಲ್ಕು ಒಂಬತ್ತರಿಂದ ಹನ್ನೊಂದು. ಇದು ಯಾಜಕಕಾಂಡ ಇಪ್ಪತ್ತಾರನ್ನು ಆಳವಾಗಿ ಅರ್ಥ ಮಾಡಿಕೊಳ್ಳಲು ನಮಗೆ ಸಹಾಯ ಮಾಡುತ್ತದೆ. ಯೆಹೋವನು ಕೇವಲ ಕೃಷಿ ಮತ್ತು ರಾಷ್ಟ್ರೀಯ ಸುರಕ್ಷತೆಯ ಬಗ್ಗೆ ಇಸ್ರಾಯೇಲರಿಗೆ ಕಲಿಸುತ್ತಿರಲಿಲ್ಲ. ಆತನ ನೀತಿಯು ಭೂಮಿಯನ್ನು ತುಂಬಿದಾಗ ಆತನ ರಾಜ್ಯವು ಹೇಗಿರುತ್ತದೆ ಎಂಬುದನ್ನು ಆತನು ತೋರಿಸುತ್ತಿದ್ದನು. ಅಂದರೆ ಶಾಂತಿ, ಸುರಕ್ಷತೆ, ನಿಶಬ್ದತೆ ಮತ್ತು ವಿಶ್ರಾಂತಿ.
ಆ ಶಾಂತಿಯುತ ಸಾಮ್ರಾಜ್ಯದಲ್ಲಿ ಪುನರುತ್ಥಾನಗೊಂಡ ಮಾನವ ಕುಲವು ಕೇವಲ ಬದುಕುವುದಲ್ಲದೆ ಅವರಿಗೆ ಬೋಧನೆ ನೀಡಲಾಗುವುದು, ತರಬೇತಿ ನೀಡಲಾಗುವುದು, ಗುಣಪಡಿಸಲಾಗುವುದು ಮತ್ತು ಅವರನ್ನು ವಿಧೇಯತೆಗೆ ತರಲಾಗುವುದು. ಇಂದು ಮಾನವ ಹೃದಯವು ದುರ್ಬಲವಾಗಿದೆ, ಮೊಂಡುತನದಿಂದ ಕೂಡಿದೆ ಮತ್ತು ಸುಲಭವಾಗಿ ಪಾಪದ ಕಡೆಗೆ ಎಳೆಯಲ್ಪಡುತ್ತದೆ. ಆದರೆ ಯೆಹೋವನು ಹೃದಯಗಳನ್ನು ಬದಲಾಯಿಸಿ ಜನರನ್ನು ತನ್ನ ಮಾರ್ಗಗಳಲ್ಲಿ ನಡೆಸುವನು ಎಂದು ಪ್ರವಾದಿಗಳು ಹೇಳುತ್ತಾರೆ. ಎಜೆಕಿಯೇಲನ ಮೂಲಕ ಯೆಹೋವನು ಹೀಗೆ ಹೇಳುತ್ತಾನೆ, ನಾನು ನಿಮಗೆ ಹೊಸ ಹೃದಯವನ್ನು ಕೊಡುವೆನು ಮತ್ತು ನನ್ನ ಕಟ್ಟಳೆಗಳಲ್ಲಿ ನೀವು ನಡೆಯುವಂತೆ ಮಾಡುವೆನು. ಎಜೆಕಿಯೇಲ್ ಮೂವತ್ತಾರು ಇಪ್ಪತ್ತಾರರಿಂದ ಇಪ್ಪತ್ತೇಳು. ಯೆಶಾಯನು ಭೂಮಿಯು ಯೆಹೋವನ ಜ್ಞಾನದಿಂದ ತುಂಬಿರುವುದು ಎಂದು ಹೇಳುತ್ತಾನೆ. ಯೆಶಾಯ ಹನ್ನೊಂದು ಒಂಬತ್ತು. ಎಲ್ಲ ಅನ್ಯ ರಾಷ್ಟ್ರಗಳೆಲ್ಲವೂ ಕಲಿಯಲು ಬರುತ್ತದೆ ಎಂದು ಮತ್ತೊಂದು ಪ್ರವಾದನೆ ಹೇಳುತ್ತದೆ. ಆತನು ನಮಗೆ ತನ್ನ ಮಾರ್ಗಗಳನ್ನು ಕಲಿಸುವನು, ನಾವು ಆತನ ಹಾದಿಗಳಲ್ಲಿ ನಡೆಯುವೆವು. ಯೆಶಾಯ ಎರಡು ಎರಡರಿಂದ ಮೂರು, ಮೀಕ ನಾಲ್ಕು ಒಂದರಿಂದ ಎರಡು ಸಹ ನೋಡಿ. ಕೀರ್ತನೆ ಇಪ್ಪತ್ತೆರಡು ಹೀಗೆ ಹೇಳುತ್ತದೆ, ಭೂಮಿಯ ಎಲ್ಲಾ ಮೇರೆಗಳವರು ಯೆಹೋವನು ನೆನಪಿಸಿಕೊಂಡು ಆತನ ಕಡೆಗೆ ತಿರುಗುವರು, ಆರಾಧಿಸುವರು. ಕೀರ್ತನೆ ಇಪ್ಪತ್ತೆರಡು ಇಪ್ಪತ್ತೇಳರಿಂದ ಇಪ್ಪತ್ತೆಂಟು. ಯೆರೆಮೀಯನು ಒಂದು ಕೋಮಲವಾದ ವಾಗ್ದಾನವನ್ನು ಸೇರಿಸುತ್ತಾನೆ, ನಾನು ಅವರಿಗೆ ಒಂದೇ ಹೃದಯವನ್ನು ಕೊಡುವೆನು, ಅವರು ಸದಾಕಾಲ ನನಗೆ ಭಯಪಡುವರು, ಅವರಿಗೆ ಒಳ್ಳೆಯದನ್ನು ಮಾಡುವುದನ್ನು ನಾನು ನಿಲ್ಲಿಸುವುದಿಲ್ಲ. ಯೆರೆಮೀಯ ಮೂವತ್ತೆರಡು ಮೂವತ್ತೊಂಬತ್ತರಿಂದ ನಲವತ್ತು. ಈ ವಚನಗಳು ಆ ಸಾಮ್ರಾಜ್ಯವು ಕೇವಲ ಬಾಹ್ಯ ಶಾಂತಿಯ ಬಗ್ಗೆ ಮಾತ್ರವಲ್ಲ, ಅದು ಆಂತರಿಕ ನವೀಕರಣದ ಬಗ್ಗೆಯೂ ಆಗಿದೆ ಎಂದು ತೋರಿಸುತ್ತವೆ. ಜನರು ಸರಿಯಾದುದನ್ನು ಪ್ರೀತಿಸಲು ಮತ್ತು ಹೃದಯದಿಂದ ಯೆಹೋವನನ್ನು ಗೌರವಿಸಲು ಕಲಿಯುತ್ತಾರೆ. ಈಗ ಯಾಜಕಕಾಂಡ ಇಪ್ಪತ್ತಾರರ ಒಂದು ವಿಶೇಷ ಆಶೀರ್ವಾದವನ್ನು ಪುನಃ ಆಲೋಚಿಸಿ. ಕಾಲಕಾಲಕ್ಕೆ ಬರುವ ಮಳೆ ಇಸ್ರಾಯೇಲ್ ದೇಶವು ಸಮೃದ್ಧವಾಗಿ ಬೆಳೆ ನೀಡುವಂತೆ ಯೆಹೋವನು ಅವರಿಗೆ ಕಾಲಕಾಲಕ್ಕೆ ಮಳೆ ಕೊಡುವುದಾಗಿ ವಾಗ್ದಾನ ಮಾಡಿದನು. ಯಾಜಕಕಾಂಡ ಇಪ್ಪತ್ತಾರು ನಾಲ್ಕು. ಬೈಬಲಿನಲ್ಲಿ ಮಳೆಯು ಕೇವಲ ಹವಾಮಾನಕ್ಕಿಂತ ಹೆಚ್ಚಿನದಾಗಿದೆ. ಮಳೆಯು ಹೆಚ್ಚಾಗಿ ಯೆಹೋವನ ವಾಕ್ಯ ಮತ್ತು ಆತನ ಬೋಧನೆಯ ಚಿತ್ರಣವಾಗುತ್ತದೆ. ಅಂದರೆ ಪರಲೋಕದಿಂದ ಬಂದು ಒಣಗಿದ ನೆಲವನ್ನು ಮೃದುಗೊಳಿಸಿ ಜೀವವು ಬೆಳೆಯುವಂತೆ ಮಾಡುವ ಪದಾರ್ಥ.
ಮಳೆ ಮತ್ತು ಹಿಮವು ಮೇಲಿಂದ ಬಂದು ಭೂಮಿಯನ್ನು ಹದಗೊಳಿಸಿ ಬಿತ್ತಲು ಬೀಜವನ್ನು ತಿನ್ನಲು ರೊಟ್ಟಿಯನ್ನು ಕೊಡುವಂತೆ ಯೆಹೋವನ ವಾಕ್ಯವು ಹೊರಟು ತಾನು ಉದ್ದೇಶಿಸಿದ್ದನ್ನು ಪೂರೈಸುತ್ತದೆ ಎಂದು ಯೆಶಾಯನು ಹೇಳುತ್ತಾನೆ. ಯೆಶಾಯ ಐವತ್ತೈದು ಹತ್ತರಿಂದ ಹನ್ನೊಂದು. ಮೋಶೆಯು ಇದೇ ರೀತಿ ಮಾತನಾಡುತ್ತಾನೆ. ನನ್ನ ಬೋಧನೆಯು ಮಳೆಯಂತೆ ಸುರಿಯಲಿ, ನನ್ನ ಮಾತು ಇಬ್ಬನಿಯಂತೆ ಇಳಿಯಲಿ. ಧರ್ಮೋಪದೇಶ ಕಾಂಡ ಮೂವತ್ತೆರಡು ಎರಡು. ಹೋಶೇಯನು ಹೀಗೆ ಹೇಳುತ್ತಾನೆ, ಆತನು ನಮಗೆ ಮಳೆಯಂತೆ ಭೂಮಿಯನ್ನು ತಣಿಸುವ ವಸಂತಕಾಲದ ಮಳೆಯಂತೆ ಬರುವನು. ಹೋಶೇಯ ಆರು ಮೂರು. ಮಳೆಯು ಮಣ್ಣನ್ನು ಚೈತನ್ಯಗೊಳಿಸಿ ಬೆಳೆಯನ್ನು ತರುವಂತೆ ಯೆಹೋವನ ವಾಕ್ಯವು ಹೃದಯವನ್ನು ಚೈತನ್ಯಗೊಳಿಸಿ ಬದಲಾವಣೆಯನ್ನು ತರುತ್ತದೆ. ಹಾಗಾದರೆ ಮಳೆಯು ದೇವರ ವಾಕ್ಯ ಎಂದು ನಾವು ಹೇಳಿದಾಗ ಅದರ ಅರ್ಥವೇನು? ಯೆಹೋವನ ಬೋಧನೆಯು ಆತನಿಂದಲೇ ಬರುತ್ತದೆ ಹೊರತು ಮನುಷ್ಯನಿಂದಲ್ಲ. ಆತನ ವಾಕ್ಯವು ಒಣಗಿದ ಅಥವಾ ಸತ್ತಂತಿರುವ ಹೃದಯಗಳನ್ನು ಪ್ರವೇಶಿಸುತ್ತದೆ. ಆತನ ವಾಕ್ಯವು ಪಶ್ಚಾತ್ತಾಪ, ನಂಬಿಕೆ, ವಿಧೇಯತೆ ಮತ್ತು ಸತ್ಕ್ರಿಯೆಗಳೆಂಬ ಫಲವನ್ನು ನೀಡುತ್ತದೆ. ಇದು ತಾಳ್ಮೆಯನ್ನು ಕಲಿಸುತ್ತದೆ, ಏಕೆಂದರೆ ಮಳೆ ತಕ್ಷಣವೇ ಫಲ ಕೊಡುವುದಿಲ್ಲ. ಬೀಜವು ಕೊಯ್ಲಿಗೆ ಸಿದ್ಧವಾಗುವವರೆಗೆ ಅದು ಕಾಲಕಾಲಕ್ಕೆ ಬರುತ್ತಲೇ ಇರುತ್ತದೆ. ಶಾಂತಿಯುತ ಸಾಮ್ರಾಜ್ಯದಲ್ಲಿ ಯೆಹೋವನ ವಾಕ್ಯವು ಇಡೀ ಭೂಮಿಗೆ ಹರಡುತ್ತದೆ. ಜನರು ಕತ್ತಲೆಯಲ್ಲಿ ಬಿಡಲ್ಪಡುವುದಿಲ್ಲ. ಅವರಿಗೆ ಕಲಿಸಲಾಗುವುದು, ತಿದ್ದಲಾಗುವುದು, ಸಾಂತ್ವನ ನೀಡಲಾಗುವುದು ಮತ್ತು ಮುನ್ನಡೆಸಲಾಗುವುದು. ಮಳೆ ಬಂದಾಗ ಭೂಮಿ ಫಲವತ್ತಾಗುತ್ತದೆ. ಯಾಜಕ ಕಾಂಡ ಇಪ್ಪತ್ತಾರು ವಾಗ್ದಾನ ಮಾಡಿದ್ದು ಇದನ್ನೇ. ಸಸ್ಯಗಳು, ಹಣ್ಣಿನ ಮರಗಳು ಮತ್ತು ಸಮೃದ್ಧಿ. ಶಾಸ್ತ್ರವು ಕೃಷಿಯನ್ನು ಆಧ್ಯಾತ್ಮಿಕ ಬೆಳವಣಿಗೆಯ ಚಿತ್ರಣವಾಗಿ ಬಳಸುತ್ತದೆ. ರಾಜ್ಯವು ಬೀಜವು ಮೌನವಾಗಿ ಬೆಳೆಯುವಂತಿದೆ ಎಂದು ಯೇಸು ಹೇಳಿದನು. ಮಾರ್ಕ ನಾಲ್ಕು ಇಪ್ಪತ್ತಾರರಿಂದ ಇಪ್ಪತ್ತೊಂಬತ್ತು. ಶಾಂತಿಯುತ ಸಾಮ್ರಾಜ್ಯವು ಜಾಗತಿಕ ಮಟ್ಟದಲ್ಲಿ ಹಾಗೆಯೇ ಇರುತ್ತದೆ. ಯೆಹೋವನ ವಾಕ್ಯವು ಮನುಷ್ಯರ ಹೃದಯಗಳಲ್ಲಿ ಬಿತ್ತಲ್ಪಡುತ್ತದೆ. ಆ ಹೃದಯಗಳು ನಿಧಾನವಾಗಿ ಬದಲಾಗುತ್ತವೆ. ಜನರು ನೀತಿಯನ್ನು ಕಲಿಯುತ್ತಾರೆ ಮತ್ತು ಭೂಮಿಯು ಕೇವಲ ಭೌತಿಕವಾಗಿ ಮಾತ್ರವಲ್ಲದೆ ನೈತಿಕವಾಗಿ ಮತ್ತು ಆತ್ಮಿಕವಾಗಿ ಚೆನ್ನಾಗಿ ನೀರುಣಿಸಿದ ಹೊಲದಂತಾಗುತ್ತದೆ. ಬೈಬಲ್ ನೀತಿವಂತ ಮನುಷ್ಯನನ್ನು ಮರಕ್ಕೆ ಹೋಲಿಸುತ್ತದೆ. ಯೆಹೋವನ ಧರ್ಮಶಾಸ್ತ್ರದಲ್ಲಿ ಆನಂದಿಸುವನು ನೀರು ಕಾಲುವೆಗಳ ಪಕ್ಕದಲ್ಲಿ ನೆಲ್ ನೆಡಲ್ಪಟ್ಟು ಕಾಲಕಾಲಕ್ಕೆ ಫಲ ಕೊಡುವ ಮರದಂತಿರುವನು ಎಂದು ಕೀರ್ತನೆ ಒಂದು ಹೇಳುತ್ತದೆ. ಕೀರ್ತನೆ ಒಂದು ಒಂದರಿಂದ ಮೂರು.
ಯೆಹೋವನು ಮಾನವ ಕುಲದಿಂದ ನಿರೀಕ್ಷಿಸುತ್ತಿರುವುದು ಇದನ್ನೇ. ನಿಜವಾದ ಫಲ, ಅತಿ ದೊಡ್ಡ ಫಲವೆಂದರೆ ಗೋಧಿ ಅಥವಾ ದ್ರಾಕ್ಷಿ ಅಲ್ಲ, ಅದು ಪವಿತ್ರಾತ್ಮರ ಫಲಗಳು. ಅಂದರೆ ಹೃದಯವು ಯೆಹೋವನ ವಾಕ್ಯ ಮತ್ತು ಆತ್ಮದಿಂದ ರೂಪಿಸಲ್ಪಟ್ಟಾಗ ಬೆಳೆಯುವ ಗುಣನಡತೆ ಶಾಂತಿಯುತ ಸಾಮ್ರಾಜ್ಯವು ಜಗತ್ತಿಗೆ ನೀತಿಯ ತರಬೇತಿ ನೀಡಿದಾಗ ಮಾನವ ಕುಲವು ದೇವರು ಮೊದಲಿನಿಂದ ಬಯಸಿದ ಫಲಗಳನ್ನು ನೀಡಲು ಪ್ರಾರಂಭಿಸುತ್ತದೆ. ಪ್ರೀತಿ, ಸಂತೋಷ, ಸಮಾಧಾನ, ಸಹನೆ, ದಯೆ, ಉಪಕಾರ, ನಂಬಿಕೆ, ಸಾತ್ವಿಕತ್ವ ಮತ್ತು ಇಂದ್ರಿಯ ನಿಗ್ರಹ. ಭೂಮಿಯು ಕೇವಲ ಬೆಳೆಗಳಿಂದ ತುಂಬಿರುವುದಿಲ್ಲ, ಅದು ಬದಲಾದ ಜನರಿಂದ ತುಂಬಿರುತ್ತದೆ. ಆದ್ದರಿಂದ ಯಾಜಕ ಕಾಂಡ ಇಪ್ಪತ್ತಾರರಲ್ಲಿರುವ ಕಾಲ ಕಾಲದ ಮಳೆ ಮತ್ತು ಸಮೃದ್ಧ ಕೊಯ್ಲು ಕೇವಲ ಹಳೆಯ ಒಡಂಬಡಿಕೆಯ ಆಶೀರ್ವಾದಗಳಲ್ಲ, ಅವು ದೇವರ ಭವಿಷ್ಯತ್ತಿನ ಉದ್ದೇಶವನ್ನು ನೋಡುವ ಕಿಟಕಿಗಳಾಗಿವೆ. ಅವು ಯೆಹೋವನ ವಾಕ್ಯವು ಹರಿಯುವ ಹೃದಯಗಳಿಗೆ ಬೋಧನೆಯ ಸಿಗುವ ನೀತಿಯ ನೀತಿಯು ನದಿಯ ಪಕ್ಕದಂತೆ ನದಿಯ ಪಕ್ಕದ ಮರದಂತೆ ಬೆಳೆಯುವ ಮತ್ತು ಶಾಂತಿಯು ಮೃದುವಾದ ಹೊದಿಕೆಯಂತೆ ಭೂಮಿಯ ಮೇಲೆ ನೆಲೆಸುವ ಜಗತ್ತನ್ನು ತೋರಿಸುತ್ತದೆ. ಪ್ರಾರ್ಥನೆ. ಪಿತನಾದ ಯೆಹೋವನೇ, ನಿನ್ನ ವಾಗ್ದಾನಗಳು ಖಚಿತವಾಗಿವೆ ಮತ್ತು ನಿನ್ನ ಆಶೀರ್ವಾದಗಳು ವಿಫಲವಾಗುವುದಿಲ್ಲ ಎಂಬುದಕ್ಕಾಗಿ ನಿಮಗೆ ವಂದನೆಗಳು. ನಮ್ಮ ವಿಮೋಚಕನು ಪ್ರಭುವೂ ಆದ ಯೇಸು ಕ್ರಿಸ್ತನ ಮೂಲಕ ನೀನು ಈ ಒಳ್ಳೆಯ ವಿಷಯಗಳನ್ನು ಎಲ್ಲ ಜನಾಂಗಗಳಿಗೆ ತರುತ್ತಿರುವೆ ಎಂದು ನಿನ್ನನ್ನು ಸ್ತುತಿಸುತ್ತೇವೆ. ಮುಂಬರುವ ಶಾಂತಿಯುತ ಸಾಮ್ರಾಜ್ಯಕ್ಕಾಗಿ ನಿನಗೆ ಧನ್ಯವಾದಗಳು. ಅಲ್ಲಿ ನಿನ್ನ ವಾಕ್ಯವು ಮಳೆಯಂತೆ ಭೂಮಿಯನ್ನು ಚೈತನ್ಯಗೊಳಿಸುತ್ತದೆ ಮತ್ತು ನೀತಿಯು ಬೆಳೆಯುತ್ತದೆ. ನಿನ್ನ ಯೋಜನೆಯನ್ನು ನಂಬಲು ಮತ್ತು ಆ ದಿನಕ್ಕಾಗಿ ವಿಶ್ವಾಸ ಹಾಗೂ ವಿಧೇಯತೆಯಿಂದ ಕಾಯುತ್ತಾ ಈಗಲೇ ಬೆಳಕಿನ ಮಕ್ಕಳಾಗಿ ಬದುಕಲು ನಮಗೆ ಸಹಾಯ ಮಾಡಿ. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಆಮೇನ್.